ನಮಸ್ಕಾರ ಎಲ್ಲರಿಗೂ, ಶ್ರೀ ಅದಿತಿ ದೇವಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಗುರುಗಳು ಎರಡು ವಿಶೇಷ ಅನುಷ್ಠಾನಗಳನ್ನ ತಿಳಿಸ್ಕೊಟ್ಟಿದ್ದಾರೆ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ. ಒಂದು ವಿದ್ಯಾರ್ಥಿಗಳಿಗೋಸ್ಕರ ವಿದ್ಯಾಭ್ಯಾಸ ಚೆನ್ನಾಗಿ ಅವರಿಗೆ ತಲೆಗೆ ಹತ್ಬೇಕು ಅನ್ನೋ ಉದ್ದೇಶದಿಂದ ಒಂದು ಅನುಷ್ಠಾನವನ್ನ ವಿಶೇಷವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇನ್ನೊಂದು ಅನುಷ್ಠಾನ ಅಂದ್ರೆ ವ್ಯಾಪಾರಿಗಳಿಗೋಸ್ಕರ ವ್ಯಾಪಾರ ಉದ್ಯೋಗ ಉತ್ತಮವಾಗ್ಲಿ, ಚೆನ್ನಾಗಿ ಅಭಿವೃದ್ಧಿ ಆಗ್ಲಿ ಅನ್ನೋ ಕಾರಣದಿಂದ ಇನ್ನೊಂದು ಅನುಷ್ಠಾನವನ್ನ ತಿಳಿಸ್ಕೊಟ್ಟಿದ್ದಾರೆ. ಬನ್ನಿ ಅವು ಎರಡು ಅನುಷ್ಠಾನಗಳನ್ನ ನೋಡೋಣ.
ಸಮಸ್ತ ನಾಡಿನ ಜನತೆಗೆ ಶ್ರೀ ಅದಿತಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರನ ವಿಶೇಷವಾದಾಗಿರ್ತಕ್ಕಂಥ ಆಶೀರ್ವಾದ ತಮಗಿರಲಿ. ನಿಮ್ಮೆಲ್ಲರಿಗೂ ಈ ಶುಕ್ರವಾರದಂದು ನಿಮಗೆ ಒಳ್ಳೆಯ ಒಂದು ಅನುಷ್ಠಾನವನ್ನು ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದರೆ ಎಷ್ಟೋ ಜನ ಮಕ್ಕಳುಗಳಲ್ಲಿ ವಿದ್ಯಾಭ್ಯಾಸ ಆಗ್ತಾ ಇರಲ್ಲ, ಅವ್ರಿಗೆ ಎಷ್ಟೇ ತಲೆಗೆ ಓದಿದ್ರೂ ಅವ್ರ ತಲೆಗೆ ಹತ್ತುತ್ತಾ ಇರಲ್ಲ. ಪ್ರಾಧ್ಯಾಪಕರು ಅವ್ರೇನಾದರೂ ಒಂದು ಹೇಳಿದ್ರು ಕೂಡ ಅದನ್ನು ಕುಂತ್ಕೊಂಡು ಗ್ರಹಿಸುವಂಥ ಶಕ್ತಿ ಅವರಲ್ಲಿ ಇರಲ್ಲ. ಹಾಗಾಗಿ ತಮಗೆ ಒಂದು ಅನುಷ್ಠಾನವನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಈ ದಿನ. ಇನ್ನೇನು ಶ್ರಾವಣ ಮಾಸ ಸ್ಟಾರ್ಟ್ ಆಯಿತು ಇನ್ಮೇಲಿಂದ. ಮತ್ತು ಮನೆ ಒಳಗಡೆ ಯಾವತ್ತೂ ದರಿದ್ರ ಅಂತಕ್ಕಂಥದ್ದು ಇರಬಾರ್ದು. ಆಮೇಲೆ ವ್ಯಾಪಾರ ಅಭಿವೃದ್ಧಿಲಿ ತುಂಬ ಯಥೇಚ್ಛವಾಗಿ ಆಗಬೇಕು. ನಿಮಗೆ ಅನುಷ್ಠಾನವನ್ನು, ಎರಡು ಅನುಷ್ಠಾನವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೆಯದಾಗಿ ಮಕ್ಕಳಿಗೆ, ಎರಡನೆಯದಾಗಿ ಅಂಗಡಿಗಳು ಯಾರು ವ್ಯಾಪಾರ ಮಾಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ವ್ಯಾಪಾರ ಆಗಲ್ಲ, ನಮ್ಗೆ ದುಡ್ಡು ನಿಲ್ಲಲ್ಲ, ಏನೋ ದರಿದ್ರಗಳು ಜಾಸ್ತಿ ಆಗ್ತಾಯಿದೆ ಗುರುಗಳೇ, ಏನು ಮಾಡ್ಬೋದು ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಈ ಎರಡು ಅನುಷ್ಠಾನವನ್ನು, ವಿದ್ಯಾರ್ಥಿಗಳಿಗೆ ವಿದ್ಯೆ ಮತ್ತು ಅಂಗಡಿಯಲ್ಲಿರ್ತಕ್ಕಂಥವ್ರಿಗೆ ವ್ಯಾಪಾರಾಭಿವೃದ್ಧಿ ಚೆನ್ನಾಗಾಗಬೇಕು, ಇವೆರಡನ್ನ ನಾನು ತಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈ ದಿನದಿಂದ ಅಂದರೆ ಶುಕ್ರವಾರ ಇವತ್ತು ಬ್ರಾಹ್ಮಿ ಮುಹೂರ್ತ ಇವತ್ತು ಬಿಟ್ಬಿಡಿ, ನಾಳೆಯಿಂದ ಐದು ದಿನಗಳ ಕಾಲ ನೀವು ಮಕ್ಕಳಿಗೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಿಸಿ. ಬ್ರಾಹ್ಮಿ ಮುಹೂರ್ತ ಅಂತಂದರೆ ನಾಲ್ಕು ಮೂವತ್ತರಿಂದ ಐದು ಮೂವತ್ತರವರೆಗೆ ಇದು ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂತ ಹೇಳ್ತೀವಿ. ಆ ಸಮಯದಲ್ಲಿ ಎಬ್ಬರಿಸಿ ಅವರಿಗೆ, ಎಬ್ಬರಿಸಿ ಖಂಡಿತವಾಗೂ ಈ ಐದು ದಿನ ರಾಜಯೋಗ ಬೇರೆ ಇದೆ. ಖಂಡಿತವಾಗಿ ಈ ಐದು ದಿನ ನೀವು ಬೆಳಿಗ್ಗೆ ಬೇಗ ಎದ್ದಕ್ಕೆ ರೂಢಿ ಮಾಡಿ ಈ ಶ್ರಾವಣ ಮಾಸದಲ್ಲಿ. ನೋಡಿ, ಅವಾಗ ಮಕ್ಕಳಿಗೆ ಎಷ್ಟು ವಿದ್ಯೆ ಅಂತುತ್ತೆ ಅಂತಂದರೆ ಅವರಲ್ಲಿ ಜ್ಞಾನೋದಯ ಚೆನ್ನಾಗಾಗುತ್ತೆ, ಮಹಾವಿಷ್ಣುವಿನ ಆಶೀರ್ವಾದ ಸದಾ ಯಾವತ್ತಿರುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಕೆಳಗಡೆಗೆ ಒಂದು ಕಂಬಳಿಯನ್ನು ಹಾಕಿ, ಇಲ್ಲ ನೆಲದ ಮೇಲೆ ಅವ್ರಿಗೆ ಇದು ಮಾಡಿಬಿಡಿ, ಒಂದು ಜಮಖಾನವನ್ನು ಹಾಕಿ, ಕರಿ ಕಂಬಳಿಯನ್ನು ಹಾಕಿ, ಇಲ್ಲ ಅದು ಸಿಕ್ಕಲಿಲ್ವ ಕಲ್ಲಿನ ಮೇಲೆ ಯಾವ್ದಾರ ಒಂದು ಕಲ್ಲಿನ ಮೇಲೆ ಆದ್ರೂ ಕುಂಡ್ರಿಸಿ ಅವ್ರಿಗೆ ಓದ್ಕೊಳ್ಳೋಕೆ ಹೇಳಿ, ಜ್ಞಾನೋದಯ ಚೆನ್ನಾಗಾಗುತ್ತೆ. ಹಾಗಾಗಿ ದಯವಿಟ್ಟು ಬ್ರಹ್ಮ ಮುಹೂರ್ತದಲ್ಲಿ ಎಬ್ಬರಿಸಿ ಮಕ್ಕಳನ್ನು. ಎಬ್ಬರಿಸ್ಬಿಟ್ಟು ಅವ್ರಿಗೆ ಚೆನ್ನಾಗಿ ಓದಿಸೋಕ್ಕೆ ನೀವು ಸ್ವಲ್ಪ ಕಷ್ಟ ಬೀಳಿ, ಅವ್ರ ಜೊತೆಲಿ ಕೂತ್ಕೊಂಡು ಎಕ್ಸ್ಪ್ಲೈನ್ ಮಾಡಿ, ಈ ರೀತಿ ಮಾಡಬೇಕು ಈ ರೀತಿ ಮಾಡಬೇಕು ಅಂತ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಉತ್ತರಾಣಿ ಗಿಡವನ್ನು ತಗೊಂಬಂದಿಡಿ ಅಮಾವಾಸ್ಯೆ ದಿನ. ಅಂದರೆ ಅಮಾವಾಸ್ಯೆ ಇವಾಗ ಪಾಡ್ಯ ಇದೆ, ಅಮಾವಾಸ್ಯೆ ಆಗೋಯ್ತು ನೆನ್ನೆ, ಇವತ್ತು ಪಾಡ್ಯ ಇದೆ. ಖಂಡಿತವಾಗಿಯೂ ಇವತ್ತು ನೀವೇನು ಮಾಡಿ ಅಂದರೆ ಉತ್ತರಾಣಿ ಬೇರೆ ತಗೊಂಬಂದು ಅದನ್ನು ತೆಗೆದು ತೆನ್ ಚಂದನದಲ್ಲಿ ಅವ್ರಿಗೆ ನೆತ್ತಿಗೆ ಆಜ್ಞಾಚಕ್ರದಲ್ಲಿ ಇಡಿ. ವಿದ್ಯಾರ್ಥಿಗಳಿಗೆ, ಮಕ್ಕಳುಗಳಿಗೆ ಜ್ಞಾನೋದಯ ಅಭಿವೃದ್ಧಿ ತುಂಬ ಚೆನ್ನಾಗಾಗುತ್ತೆ. ಈ ರೀತಿ ಮಾಡ್ಕೊಳ್ಳಿ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ವ್ಯಾಪಾರ ಅಭಿವೃದ್ಧಿ ಆಗ್ತಕ್ಕಂಥವ್ರಿಗೆ, ವ್ಯಾಪಾರನೇ ಆಗಲ್ಲ, ಜನನೇ ಬರ್ತಾ ಇಲ್ಲ ಅಂತ ಅಂಥವ್ರಿಗೆ ಈ ದಿನದಿಂದ ಐದು ದಿನ ಬಿಲ್ವಪತ್ರೆಯನ್ನು ತಗೊಂಬನ್ನಿ. ಅಂದರೆ ಮೂರು ದಳ ಇರತಕ್ಕಂಥದ್ದು ಒಂದು ದಳ, ಆ ಥರದ್ದು ಐದು ದಳಗಳು ನೀವು ರೆಡಿ ಮಾಡ್ಕೊಂಡಿರ್ಬೇಕು. ಅಂದರೆ ಪ್ರತಿನಿತ್ಯ ಒಂದು ದಳದಲ್ಲಿ ಆ ಮೂರು ಎಲೆ ಇರುತ್ತೆ, ಅದು ಒಂದು ದಳ. ಆ ಒಂದೊಂದರಲ್ಲಿ ದಳದಲ್ಲಿ ಈಗ ಮೂರು ದಳ ಇರುತ್ತೆ. ಈ ದಳದಲ್ಲಿ ಓಂ ರೀಂ ಕ್ಲೀಮ್ ಅಂತ ಬರೀಬೇಕು ಗಂಧ ಗಂಧದಲ್ಲಿ ಚಂದನದಲ್ಲಿ. ಮೊದಲನೇ ದಳದಲ್ಲಿ ಓಂ, ಎರಡನೇ ದಳದಲ್ಲಿ ಹಿರೀಂ, ಮೂರನೇ ದಳದಲ್ಲಿ ಶ್ರೀಂ. ಓಂ ಹ್ರೀಂ ಶ್ರೀಂ ಈ ಮೂರು ಶ್ಲೋಕಗಳನ್ನು ಬರೀಬೇಕು. ಬರೆದ್ಬಿಟ್ಟು ದೇವ್ರ ಸನ್ನಿಧಿಲಿಡಿ, ಇಲ್ಲ ಗಲ್ಲಪೆಟ್ಟಿಲಿಡಿ, ಇಲ್ಲ ನಿಮ್ಮದು ಅಂಗಡಿ ಒಳಗಡೆ ಏನು ದೇವ್ರ ಫೋಟೋ ತಗಲಾಕಿದ್ದೀರಿ ಅಲ್ಲಿ ಇಡಿ. ಪ್ರತಿನಿತ್ಯ ಈ ರಾಜಯೋಗದಲ್ಲಿ ಮಾಡಿ. ಶುಕ್ರವಾರದಿಂದ ಐದು ದಿನಗಳ ಕಾಲ ಮೂವತ್ತೊಂದನೇ ತಾರೀಕು ಗಂಟನೂ ನೀವು ಈ ಕೆಲಸ ಮಾಡಿ. ಆಗ ನೋಡಿ, ಐದು ದಿನ ಅಲ್ಲ ಆರು ದಿನ ಆಗುತ್ತೆ ಅಲ್ಲಿಗೆ. ಶುಕ್ರವಾರದಿಂದ ನೀವು ಈ ರೀತಿ ಮಾಡಿ, ಖಂಡಿತವಾಗೂ ನಿಮಗೆ ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ ಈ ಆರು ದಿನ ಮಾಡಿ ನೋಡಿ, ನಿಮಗೆ ವ್ಯಾಪಾರ ಅಭಿವೃದ್ಧಿಯಲ್ಲಿ ಎಷ್ಟು ಲಾಭ ತರ್ತದೆ ಅಂತಕ್ಕಂಥದ್ದು. ಓಂ ರೀಂ ಅಂದರೆ ರೀಂ ಅಂದರೆ ಯಾರಲ್ಲವ ಹಾ, ಹಾಗೆಯೇ ರೀಂ ಬರಿಬೇಕು ಸೊನ್ನೆ ಎಳಗಡೆ ರಾಕ ಹೊತ್ತು ಕೊಟ್ಟೆ ರೀಂ ಶ್ರೀಂ, ಓಂ ರೀಂ ಶ್ರೀಂ, ಓಂ ರೀಂ ಶ್ರೀಂ ಈ ರೀತಿ ಬರೀರಿ. ಬರೆದ್ಬಿಟ್ಟು ಅದನ್ನು ಆ ಎಲೆ ಮೇಲೆ ಬರೀಬೇಕು ಚಂದನದಲ್ಲಿ. ದೇವ್ರ ಫೋಟೋ ಹತ್ರ ಇಡಿ, ಇಲ್ಲೇ ಗಲ್ಲಪೆಟ್ಟಿಲಿಡಿ. ನಿಮ್ಗೆ ವ್ಯಾಪಾರ ಅಭಿವೃದ್ಧಿ ಆಗಿಲ್ಲ ಅಂತಂದರೆ ನನ್ನ ಜವಾಬ್ದಾರಿ. ಹಾಗೆ ಸ್ವಲ್ಪ ಅಕ್ಷತೆ, ಸ್ವಲ್ಪ ಬಿಳಿ ಸಾಸಿವೆ ಸ್ವಲ್ಪ ಅಂಗಡಿ ಮುಂದೆ ಹಾಕ್ಕೊಳ್ಳಿ. ಇದ್ರ ಜೊತೆಲಿ ವ್ಯಾಪಾರ ಆಗೋರಿಗೆ ಜನಾಕರ್ಷಣೆ ಆಗಿ ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗ್ತೀರ, ಯಥೇಚ್ಛವಾಗಿ ಚೆನ್ನಾಗಿರ್ತಾರೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳ ಅನುಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳ ಅನುಭವಂತು. ಒಳ್ಳೆಯದಾಗಲಿ ನಿಮಗೆಲ್ಲರಿಗೂ.
ನೋಡಿದ್ರಲ್ಲ, ಇಂದಿನ ಎರಡು ಅನುಷ್ಠಾನಗಳನ್ನ ಗುರುಗಳು ವಿಶೇಷವಾಗಿ ಎರಡು ಅನುಷ್ಠಾನಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಒಂದು ವಿದ್ಯಾರ್ಥಿಗಳಿಗೋಸ್ಕರ ವಿದ್ಯಾರ್ಜನೆ ಚೆನ್ನಾಗಿ ಆಗ್ಲಿ ಮಕ್ಕಳಿಗೆ ಅನ್ನೋ ಉದ್ದೇಶದಿಂದ, ಇನ್ನೊಂದು ವ್ಯಾಪಾರಿಗಳಿಗೋಸ್ಕರ ವ್ಯಾಪಾರ ಅಭಿವೃದ್ಧಿ ಆಗ್ಲಿ ಅಂತ. ಗುರುಗಳು ಹೇಳಿರೋದು ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಅದು ಹಾಗೆ ಆಗತ್ತೆ. ಈ ಅನುಷ್ಠಾನವನ್ನ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ. ಈ ಅನುಷ್ಠಾನ ಮಾಡ್ಕೊಳ್ಳುವುದ್ರಲ್ಲಿ ನಿಮ್ಗೆ ಏನಾದ್ರೂ ಡೌಟ್ಗಳಿದ್ರೆ ಖಂಡಿತ ಗುರುಗಳನ್ನ ಫೋನ್ ಮುಖಾಂತರ ಆ, ನಿಮ್ಮ ಡೌಟ್ಗಳನ್ನ ಕ್ಲಿಯರ್ ಮಾಡ್ಕೊಳ್ಬಹುದು. ಈ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಫೋನ್ ಮಾಡಿ ಅವರಿಗೆ ನಿಮ್ಮ ಡೌಟ್ಗಳನ್ನ ಕೇಳಿ ಆ ಅನುಷ್ಠಾನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಿಮ್ಗೆ ಏನಾದ್ರು ಇನ್ನು ತಿಳ್ಕೊಳ್ಬೇಕು, ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಗುರುಗಳನ್ನ ಸಂಪರ್ಕ ಮಾಡ್ಬೋದು. ಆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.